ನಮಸ್ಕಾರ ರೀ ಎಲ್ಲರಿಗೂ, welcome to Geetha Vlog Life. ಇವತ್ತು ಬೇಸನ್ laadu ಮಾಡೋದು ಹೆಂಗೆ ಅಂತ ಹೇಳೇನಿ. ನಾನಿಲ್ಲಿ 1 ಕೆಜಿ ಕಡಲೆ ಹಿಟ್ಟು ತೊಗೊಂಡೇನೆ. ಅದಕ್ಕೆ 3-4 ಸ್ಪೂನ ತುಪ್ಪ ಹಾಕಿ ಹುರಿಯಾಕತ್ತೇನೆ. ನಾನು ಒಂದು ಬುಟ್ಟಿನಾಗ ಸಾಕಾಗಿಲ್ಲ ಅಂತ ಎರಡು ಬುಟ್ಟಿನಾಗ ತೊಗೊಂಡು ಮಾಡಕತ್ತೇನೆ. ಇದನ್ನು ಕೈ ಬಿಡ್ದ ಹುರಿತಿರ್ಬೇಕು, ಇಲ್ಲಾಂದ್ರೆ ಹೊತ್ತು ಹೋಗ್ತೈತಿ. ಆಮೇಲೆ ಒಂದು 10ರಿಂದ 15 ನಿಮಿಷ ಆದಮೇಲೆ 3-4 ಸ್ಪೂನ್ ತುಪ್ಪ ಹಾಕಿ ಮತ್ತೆ ಹುರಿಯಾಕತ್ತೇನೆ. ಇಲ್ಲಿ ಅಲ್ಲಿ ನೋಡಿ, ಕೈ ಬಿಡ್ದನ ಹುರಿಯಾಕತ್ತೇನೆ ನಾವು ಸ್ವಲ್ಪ ಕಂಟಿನ್ಯೂಸ್ ಆಗಿ. ಈಗ ಮತ್ತು ಕಲರು ಚೇಂಜ್ ಆಗೈತಿ. ಮತ್ತು ಮಿಡ್ನಾಗ ಸ್ವಲ್ಪ ತುಪ್ಪ ಹಾಕ್ತಿರ್ಬೇಕು. ಆಲ್ಮೋಸ್ಟ್ 1 ಕೆಜಿ ಕಡ್ಲೆ ಹಿಟ್ಟಿಗೆ ಅರ್ಧ ಕೆಜಿ ಅಷ್ಟು ತುಪ್ಪ ಬೇಕಾಗ್ತೈತಿ. ಇವಾಗ ಇಲ್ಲಿ ನೋಡ್ರಿ, ಅರ್ಧ ಗಂಟೆಗಿಂತ ಜಾಸ್ತಿ ಹುರಿದೇವಿ. ಅದಕ್ಕೆ ಇವಾಗ ತುಪ್ಪ ಕಡ್ಲೆ ಹಿಟ್ಟಕ್ಕೆ ಸ್ವಲ್ಪನೂ ಚಮಚಕ್ಕೆ ಹತ್ಕೊಳಕತ್ತಿಲ್ಲ. ಮತ್ತು ಇಲ್ಲಿ ಪದರ್ ಪದರ್ ಥರ ಹೆಂಗೆ ಬಂದೈತಿ ನೋಡ್ರಿ ಇಲ್ಲಿ ಹಿಟ್ಟು. ಇವಾಗ ಆಲ್ಮೋಸ್ಟ್ ರೆಡಿ ಆಗೈತೆ ಅಂತ. ಈಗ ತಣ್ಣಗಾದ್ಮೇಲೆ ಇದು ಹಿಂಗೆ ಕಾಣಿಸ್ತೈತಿ. ಅದಾದಮೇಲೆ 1 ಕೆಜಿ ಕಡಲೆ ಹಿಟ್ಟಿಗೆ 1 ಕೆಜಿ ಸಕ್ರೆ ಪೌಡ್ರ್ ಮಾಡ್ಕೊಂಡೆ ನಾನಿಲ್ಲಿ. ಆಮೇಲೆ ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡ್ತಿರ್ಬೇಕು, ಕಂಟಿನ್ಯೂಸ್ ಆಗಿ ಮಾಡ್ತಿರ್ಬೇಕು. ಸ್ವಲ್ಪ ಸ್ವಲ್ಪ, ಒಂದೇ ಸರಿ ಹಾಕ್ಬಿಡ್ಬೇಡ್ರಿ. ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಉಂಡೆ ಕಟ್ಟಿದ್ರೆ ಆಯಿತು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬಾಯ್.